ಆಲ್ಮೋಸ್ಟ್ ಬಿಜೆಪಿ ಅಧಿಕಾರದತ್ತ ದಾಪುಗಾಲನ್ನ ಇಡ್ತಾ ಇದೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಅನ್ನುವ ಟ್ರೆಂಡ್ ಈಗ ಗೊತ್ತಾಗ್ತಾ ಇದೆ ಶಿಲ್ಪ.
ಆಪ್ ವರ್ಸಸ್ ಬಿಜೆಪಿ.
ಎಸ್
ಸಾಮಾನ್ಯವಾಗಿ ಎಲ್ಲರೂ ಕೂಡ ಆಪ್ ಬರುತ್ತೆ, ಆಪ್ ಬರುತ್ತೆ, ಆಪ್ ಬರುತ್ತೆ.
ಹ್ಮ್
ಯಾಕಂದ್ರೆ ಎಕ್ಸಿಟ್ ಪೋಲ್ ಅಲ್ಲೂ ಸಹ ಆಪ್ಗೆ ಜಾಸ್ತಿನೇ ಇತ್ತು. ಸೊ ಹೀಗಾಗಿ ಆದ್ರೆ ಇಪ್ಪತ್ತೇಳು ವರ್ಷದ ನಂತರ ಮತ್ತೆ ಬಿಜೆಪಿ ಏನಾದ್ರೂ ಗದ್ದಿಗೆ ಏರುತ್ತಾ ಡೆಲ್ಲಿದು?
ಹ್ಮ್ ಓಕೆ, ಕೊನೆಗೂ ಸಹ ಎಸ್
ಮೋದಿ ಯುಗದಲ್ಲಿ ಮೊದಲ ಬಾರಿ ಡೆಲ್ಲಿ ದಿಗ್ವಿಜಯ ಸಾರುತ್ತಾ?
ನಲವತ್ತೆರಡು ಸ್ಥಾನಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಬರೋಬ್ಬರಿ ನಲವತ್ತೆರಡು ಸ್ಥಾನ, ಮೆಜಾರಿಟಿ ಮೆಜಾರಿಟಿ ನಂಬರ್ ಅನ್ನ ದಾಟಿರುವಂತದ್ದು.
ಕಾಂಗ್ರೆಸ್ ಒಂದು
ಮೂವತ್ತಾರು ಬೇಕಾಗಿತ್ತು simple majority magic number. So magic number ಅನ್ನ ದಾಟಿ ಬಿಜೆಪಿ ದಾಪುಗಾಲನ್ನ ಇಡ್ತಾ ಇದೆ. ನಲವತ್ತೆರಡು ಸ್ಥಾನಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಶಿಲ್ಪ.
ಇನ್ನು ಕ್ಷಣ ಕ್ಷಣಕ್ಕೂ ಏರ್ತಾ ಇದೆ ಬಿಜೆಪಿಯ ಒಂದು ರಿಸಲ್ಟ್.
ಎಸ್ ಎಸ್ ಎಸ್
ಮೋಸ್ಟ್ಲಿ ಇವತ್ತೇನಾದ್ರೂ ಬಿಜೆಪಿ ಬಂದ್ರೆ ಇದು ಆ ಮೋದಿಯವರ ಕಾಲದಲ್ಲಿ ದೊಡ್ಡ ಸಾಧನೆ ಅಂತ ಹೇಳ್ಬೋದು.
ಒಂದು ಎರಡನೆಯದು ಬಹಳ ಅಚ್ಚರಿಯ ಒಂದಷ್ಟು ಡೆವಲಪ್ಮೆಂಟ್ಸ್ ಅನ್ನ ಗಮನಿಸ್ತಾ ಇದೀವಿ, ಅಪ್ಡೇಟ್ಸ್ ಅನ್ನ ಗಮನಿಸ್ತಾ ಇದೀವಿ. ಮೂರು ಜನ ಪ್ರಮುಖ ಆಮ್ ಆದ್ಮಿ ಪಕ್ಷದ ನಾಯಕರಿಗೆ ಹಿನ್ನಡೆ. ಮುಖ್ಯಮಂತ್ರಿ ಅತಿಶಿ ಅವರಿಗೆ ಹಿನ್ನಡೆ. ಕಲ್ ಕಲ್ಕಜಿ ಕಲ್ಕಜಿ ಕ್ಷೇತ್ರ, ಅತಿಶಿ ಅವರದು ಕಲ್ಕಜಿ ಕ್ಷೇತ್ರ.
ಹ್ಮ್ ಹ್ಮ್
ಕಲ್ಕಜಿ ಕ್ಷೇತ್ರದಲ್ಲಿ ಅತಿಶಿ ಅವರು ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಮತ್ತೊಂದು ಕಡೆ ನ್ಯೂ ಡೆಲ್ಲಿ ಕ್ಷೇತ್ರದಲ್ಲಿ ಅರವಿಂದ ಕೇಜ್ರಿವಾಲ್ ಅವರು ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಮಗದೊಂದು ಕಡೆ ಮನೀಶ್ ಸಿಸೋಡಿಯಾ ಅವರು ಜಂಗ್ಪುರ ಕ್ಷೇತ್ರದಲ್ಲಿ ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಕ್ಷಣ ಕ್ಷಣಕ್ಕೂ ಸಹ ಅಂತರವನ್ನ ಹಿಗ್ಗಿಸಿಕೊಳ್ತಾ ಇದೆ ಬಿಜೆಪಿ. ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಸ್ಥಾನಗಳು, ನಲವತ್ತೆರಡು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ನಲವತ್ತೆರಡು ಸ್ಥಾನಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಆಮ್ ಆದ್ಮಿ ಪಕ್ಷ ಇಪ್ಪತ್ತೈದು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಕಾಂಗ್ರೆಸ್ ಕೇವಲ ಒಂದೇ ಒಂದು ಸ್ಥಾನದಲ್ಲಿ ಮಾತ್ರ ಮುನ್ನಡೆಯನ್ನ ಕಾಯ್ದುಕೊಂಡಿದೆ.
ನೀವೇ ಹೇಳ್ದಂಗೆ ಶಿವು, ನಾವು ಅವಾಗಿಂದನೂ ಮಾತಾಡ್ತಾ ಇದ್ವಿ, Congress I think ninety three nineteen ninety three ಇಂದ ಇವತ್ತವರೆಗೂ ಸಹ ಬಂದಿಲ್ಲ ಅಲ್ವಾ?
ಮತ ಎಣಿಕೆ ಹ್ಮ್ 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 ಹ್ಮ್
ಬಿಜೆಪಿ ಅಧಿಕಾರಕ್ಕೆ ಬಿಜೆಪಿ ಅಧಿಕಾರಕ್ಕೆ ಬಂದಿಲ್ಲ.
ಬಿಜೆಪಿ ಅಧಿಕಾರಕ್ಕೆ ಬಂದಿರಲಿಲ್ಲ, ತೊಂಬತ್
ಬಿಜೆಪಿ ಆದ್ಮೇಲೆ ಕಾಂಗ್ರೆಸ್ ಬಂದಿತ್ತು, ಮೂರ್ ಸಲ ಕಾಂಗ್ರೆಸ್ ಬಂದಿತ್ತು.
ಮೂರ್ ಸಲ ಇತ್ತು. ಎಸ್
ಆದ್ರೆ ಈಗ ಎಲ್ಲೋ ಒಂದ್ ಕಡೆ ಚಾನ್ಸಸ್ ಇತ್ತು ಕಾಂಗ್ರೆಸ್ ಬರುತ್ತೆ ಅಂತ ಇತ್ತು. ಯಾಕಂದ್ರೆ ನಾವು ಬಿಜೆಪಿ ಬಗ್ಗೆ ಮಾತಾಡಿದ್ವಿ, ಕಾಂಗ್ರೆಸ್ ಬಗ್ಗೆ ಮಾತಾಡಿರ್ಲಿಲ್ಲ.
ಹ್ಮ್
ಆದ್ರೆ ಈಗ ಎಲ್ಲೋ ಚಾನ್ಸಸ್ ಇತ್ತು, ಯಾಕಂದ್ರೆ ಆಪ್ ಪಕ್ಷದಿಂದ ಬಿಜೆಪಿಗೆ ಹೋಗಿರೋದು ಮೋಸ್ಟ್ಲಿ ಕಾಂಗ್ರೆಸ್ಗೆ ಅಡ್ವಾಂಟೇಜ್ ಆಗುತ್ತೆ ಅಂತ ಎಲ್ರು ಸಹ ಅನ್ಕೊಂಡಿದ್ರು.
ಹ್ಮ್ ಇಲ್ಲ, ಆ ರೀತಿಯಾಗಿ ಆಗಿಲ್ಲ.
ಬಟ್ better luck next time ಅಂತ ಹೇಳ್ಬೋದಾ?
ಎಸ್, ಖಂಡಿತ ಆ ರೀತಿಯಾಗಿ ಆಗಿಲ್ಲ. ಇನ್ ಒನ್ ಮೋರ್ ಥಿಂಗ್, ಈಗ ಆಮ್ ಆದ್ಮಿ ಪಕ್ಷ ಇಪ್ಪತ್ತೈದು ಸ್ಥಾನಗಳಲ್ಲಿ ಏನ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ.
ಹ್ಮ್ ಹ್ಮ್
ಇಪ್ಪತ್ತೈದು ಸ್ಥಾನಗಳಲ್ಲಿ ಒಂದು ವಿಚಾರ ಏನು ಅಂದ್ರೆ, ಮೂರು ಜನ ಪ್ರಮುಖ ನಾಯಕರು.
ಹ್ಮ್
ನಿಜಕ್ಕೂ ಇದು ಶಾಕಿಂಗ್ ಶಾಕಿಂಗ್ ಇದು. ಯಾಕಂದ್ರೆ ಅರವಿಂದ ಕೇಜ್ರಿವಾಲ್ ಅವರ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಸಿಎಂ ಅತೀಶ್ ಅವರು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಮನೀಶ್ ಸಿಸೋಡಿಯಾ ಅವರು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಸೋಲಿನ ಭೀತಿ ಕಾಡ್ತಾ ಇದೆ. ಬರೋಬ್ಬರಿ ನಲವತ್ತು ಸ್ಥಾನ ಅಂದ್ರೆ ಮ್ಯಾಜಿಕ್ ನಂಬರ್ ಅನ್ನ ದಾಟಿ ಬಿಜೆಪಿ.
ದಾಟ್ಬಿಟ್ಟಿದೆ. ಆಕ್ಚುಲಿ ಮೂವತ್ತಾರು ಬಂದ್ರೆ ಡೆಲ್ಲಿಯ ಗದ್ದುಗೆನ ಏರೋದು ಇದೇ ಪಕ್ಷ ಅಂತ ನಾವು ತೀರ್ಮಾನವನ್ನ ಮಾಡುವಂತಹ ಸಾಧ್ಯತೆ ಇತ್ತು.
ಆ ಹ್ಮ್ ಹೌದು ಹೌದು ಹೌದು
ಆದ್ರೆ ಮ್ಯಾಜಿಕ್ ನಂಬರ್ನ ದಾಟಿದೆ ಈಗ ಬಿಜೆಪಿ.
ಹ್ಮ್
ನಲ್ವತ್ತ ನಲ್ವತ್ತೆರಡ ಐವತ್ತೆರಡ ಅದು ಎರಡು ಸ್ಥಾನ.
ನಲವತ್ತೆರಡು ಸ್ಥಾನಗಳಲ್ಲಿ ನಲವತ್ತೆರಡು ಸ್ಥಾನಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಳ್ಳೋದರ ಮೂಲಕ ಸ್ಪಷ್ಟವಾಗಿ, ಬಹಳ ಸ್ಪಷ್ಟವಾಗಿ ಅಧಿಕಾರವನ್ನ ಹಿಡಿಯುವಂತಹ ಎಲ್ಲಾ ಲಕ್ಷಣಗಳನ್ನ ತೋರಿಸ್ತಾ ಇದೆ.
ಹ್ಮ್.